ಇದೊಂದು ಉತ್ತಮವಾದ ಕತೆ. ನಾವು ತಮಾಷೆಗೆ ಯೋಚನೆ ಮಾಡಿದ್ರೆ ತಮಾಷೆ ಅನ್ಸುತ್ತೆ, ಗಂಭೀರವಾಗಿ ಯೋಚನೆ ಮಾಡಿದ್ರೆ ಇದ್ರ ಬಗ್ಗೆ ಗಂಭೀರ ಅನ್ಸುತ್ತೆ. ಒಂದು ಕಾಡಿನಲ್ಲಿ ಒಬ್ಬ ಸಂತ ಸಾಧು ವಾಸ ಮಾಡ್ತಾ ಇದ್ದ. ತನ್ನ ಶಿಷ್ಯರೊಂದಿಗೆ ತಪಸ್ ಮಾಡಿಕೊಂಡು ಅವನಲ್ಲೇ ವಾಸ ಮಾಡ್ತಾ ಇದ್ದ ಕಾಡಿನಲ್ಲೇ. ಆತ ಒಂದಿನ ತನ್ನ ಶಿಷ್ಯರಿಗೆ ಬೋಧಿಸ್ತಾ ಇದ್ದ. ಏನಂತ? ಸರ್ವಭೂತಗಳಲ್ಲಿಯೂ ಭಗವಂತನಿದ್ದಾನೆ, ಅಂದ್ರೆ ಎಲ್ಲದರಲ್ಲಿಯೂ ಭಗ ಭಗವಂತನಿದ್ದಾನೆ, ಎಲ್ಲ ರೂಪದಲ್ಲಿ, ಎಲ್ಲ ಜೀವಿಲಿ, ಪ್ರಾಣಿಲಿ, ಪಕ್ಷಿಲಿ ಭಗವಂತ ವಾಸವಾಗಿದ್ದಾನೆ ಅಂತ ಅದನ್ನು ಅರ್ಥಕೊಂಡು ನಾವೇ ನಮಸ್ಕಾರ ಮಾಡಬೇಕು ಅಂತ ಬೋಧಿಸ್ತಾ. ಎಲ್ಲದರಲ್ಲೂ ದೇವರಿದ್ದಾನೆ, ಅದನ್ನು ನಾವಾಗ ನಾವೇ ತಿಳ್ಕೋಬೇಕು, ನಮಸ್ಕಾರ ಮಾಡಬೇಕು ಅಂತ ಬೋಧಿಸ್ಬಿಟ್ಟ ಈ guru. ಒಂದಿನ ಒಬ್ಬ ಶಿಷ್ಯ ಹೋಮಕ್ಕೆ, ಹೋಮ ನಡಿಬೇಕಾಗಿತ್ತು, ಹೋಮಕ್ಕೆ ಸಮಿತ್ತು ಬೇಕಾಗಿತ್ತು, ಅದನ್ನು ತರಬೇಕು ಅಂತ ಹೋಗಿದ್ದ. ಕಾಡಲ್ಲೇ ಸಮಿತು ಹುಡ್ಕೋದಕ್ಕೆ ಹೋಗಿದ್ದ. ಅಲ್ಲೇ ಅಲ್ಲಿ ಇದ್ದಕ್ಕಿದ್ದಂತೆ ಒಂದು ಕೂ ಕೇಳಿಸ್ತಾ ಬಂತು, ಬೊಬ್ಬೆ ಹೊಡ್ಕೋತಾ ಇದ್ದಾನೆ ಯಾರು, ದೂರ ಹೋಗಿ ದೂರ ಹೋಗಿ ಅಂತ ಕಿರಿಚ್ತಾ ಇದ್ದಾನೆ. ಒಂದು ಮದವೇರಿದ ಆನೆ ಅಲ್ಲಿಂದ ಓಡ್ ಬರ್ತಾ ಇದೆ. ಇವನು ಇರೋ ಜಾಗದಲ್ಲಿ ನೇರವಾಗಿ ನಿಂತಿದ್ದಾನೆ, ಇವನು ಬರ್ತಾ ಇದೆ, ಅವನ ಮೇಲೆ ಬರ್ತಾ ಇದೆ. ಆಗ ಎಲ್ಲರೂ ಹೊರ್ಟೋಗ್ಬಿಟ್ರು, ಸುತ್ತಮುತ್ತ ಇದ್ದವರೆಲ್ಲ ಹೊರಟೋಗ್ಬಿಟ್ರು, ಕಂಬಿ ಕಿತ್ಬಿಟ್ರು ಎಲ್ಲ. ಆದರೆ ಈ ಶಿಷ್ಯ ಮಾತ್ರ ಕದಲ್ತಾ ಇಲ್ಲ, ಅವನಲ್ಲೇ ದೃಢವಾಗಿ ನಿಂತ್ಬಿಟ್ಟಿದ್ದಾನಲ್ಲೇ. ಆನೆ ಬಂತು, ಸೊಂಡಲ್ನಿಂದ ಎತ್ತಿ ಅವನನ್ನು ಹೊಡೆದು ಆ ಕಡೆ ಬಿಸಾಕ್ತು. ಆಮೇಲೆ ಅದು ಹೊರಟೋಯ್ತು. ಈ ಶಿಷ್ಯನ ಮೈಯೆಲ್ಲ ಗಾಯ, ತರ್ಚು ತರ್ಚು ಹೋಗಿ ಪ್ರಜ್ಞೆ ತಪ್ಪಿ ಬಿದ್ಕೊಬಿಟ್ಟ ಅವನ ಕಡೆ, ಬಿದ್ಬಿಟ್ಟ ಇವನು. ಈ ಕಡೆ ಸಮಾಚಾರ ತನ್ನ ಗುರುಗಳಿಗೆ ಬಂದು ತಲುಪ್ತು. ಅವ್ರ ಶಿಷ್ಯರೊಂದಿಗೆಲ್ಲ ಬಂದ್ಬಿಟ್ಟು ಅವನನ್ನೆಲ್ಲ ಎತ್ಕೊಂಡು ಅವನನ್ನು ಎತ್ಕೊಂಡು ಆಶ್ರಮಕ್ಕೆ ಹೋದರು. ಅವನಿಗೆ ಔಷಧಿ ಉಪಚಾರ ಎಲ್ಲ ಮಾಡಿದ್ಮೇಲೆ ಅವನಿಗೆ ತನ್ನ ಪ್ರಜ್ಞೆ ವಾಪಸ್ ಬಂತು. ಅದರಲ್ಲಿ ಒಬ್ಬ ಶಿಷ್ಯ ಕೇಳ್ದ, ಅಲ್ಲ ಆನೆ ಬರ್ತಾ ಇದೆ, ಅಲ್ಲಿ ಎಲ್ಲ ಕಿರಿಚ್ತಾ ಇದ್ದಾರೆ, ದೂರ ಹೋಗಿ ದೂರ ಹೋಗಿ ಅಂತ, ನೀನು ಅದನ್ನೆಲ್ಲ ಕೇಳ್ಕೊಂಡು ಸಹ ಹಾಗೆ ನಿಂತ್ಬಿಟ್ಟಿದೆಯಲ್ಲ ಯಾಕೆ ಅಂತ ಒಬ್ಬ ಕೇಳ್ದ. ಈ ಪ್ರಶ್ನೆಗೆ ಅವನು ಉತ್ತರ ಕೊಟ್ಟ. ಅವನು ಸುಸ್ತಾಗಿರೋ ಸ್ಥಿತಿಲೇ ಹೇಳ್ದ, ಅಲ್ಲ ಗುರುಗಳು ನಮಗೆ ತಿಳಿಸಿರ್ಲಿಲ್ವೇ, ಸಾಕ್ಷಾತ್ ನಾರಾಯಣನೇ ಮನುಷ್ಯ, ಜೀವ, ಜಂತು ಎಲ್ಲ ರೂಪದಲ್ಲೂ ಅವನೇ ಇದ್ದಾನೆ, ಅವನನ್ನ ನಾವೇ ಕ ಗುರುತು ಹಿಡಿದ್ಬಿಟ್ಟು ನಮಸ್ಕಾರ ಹಾಕಬೇಕು ಅಂತ ಹೇಳಿದ್ರಲ್ವ, ಅದಕ್ಕೆ ನಾನು ನಾರಾಯಣನೇ ಆನೆ ರೂಪದಲ್ಲಿ ಬರ್ತಾ ಇದ್ದಾನೆ ಅಂತ ನಮಸ್ಕಾರ ಹಾಕಿದೆ ಅಂತ ಹೇಳ್ದ. ಇದನ್ನು ಕೇಳಿ ಗುರುಗಳಿಗೆ ನಗಬೇಕೋ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ಲಿಲ್ಲ. ಆದರೂ ಅವರು ತಾಳ್ಮೆ ತಂದ್ಕೊಂಡು ಹೇಳಿದ್ರು, ಮಗು ನಾರಾಯಣ ಆನೆ ರೂಪದಲ್ಲಿ ಬರ್ತಿರೋದೇನೋ ನಿಜ, ಆದರೆ ಅಲ್ಲೊಬ್ಬ ಮಾವುತ ಇದ್ನಲ್ಲ, ಅವನು ನಾರಾಯಣ ರೂಪ ಅಲ್ವೇ, ಅವನು ಹೇಳಲಿಲ್ವೇ ನಿನಗೆ ದೂರ ಹೋಗು ದೂರ ಹೋಗು ಅಂತಂದೇಳಿ ಕಿರ್ಚ್ಲಿಲ್ವೇ ಅವನು? ಅವನು ನಾರಾಯಣನ ವಾಕ್ಯ ಅಲ್ವಾ, ನೀನು ನೀನು ಅವನ ಮಾತನ್ನು ಕೇಳಬೇಕಲ್ವ, ಅವನ ಮಾತಿಗೂ ಬೆಲೆ ಕೊಡಬೇಕಲ್ಲ ನೀನು, ಅದು ನಾರಾಯಣನ ವಾಕ್ಯ ಅಂತ ತಿಳ್ಕೊಂಡು ನೀನು ದೂರ ನಿಲ್ಬೇಕಾಗಿತ್ತಲ್ಲ ಅಂತ ಹೇಳ್ದ. ಅವನ ಮಾತಿಗೂ ಬೆಲೆ ಕೊಡ್ಬೇಕಾಗಿತ್ತು ನೀನು ಅಂತ ಹೇಳ್ದ.
ಈ ಕಥೆಯ ಸಾರ ಅದ್ಭುತವಾಗಿದೆ, ತುಂಬ ಅರ್ಥಗರ್ಭಿತವಾಗಿದೆ. ಅಂದರೆ ಭಗವಂತ ಎಲ್ಲರೊಳಗೂ ಭಗವಂತ ಇದ್ದಾನೆ, ಪುಣ್ಯಾತ್ಮರು ಪಾಪಾತ್ಮರು ಎಲ್ಲರೊಳಗೂ ಭಗವಂತ ಇದ್ದಾನೆ, ಎಲ್ರಿಗೂ ಜೀವ ಇದೆ, ಮನಸ್ಸು ಬುದ್ಧಿ ಅಂತ ಎಲ್ಲ ಇದೆ. ಆದರೆ ಸಜ್ಜನ ದುರ್ಜನ ಅಂತೆಲ್ಲ ಇದ್ದಾರೆ. ಸಜ್ಜನರಲ್ಲೂ ಭಗವಂತ ಇದ್ದಾನೆ, ದುರ್ಜನರಲ್ಲೂ ಭಗವಂತ ನೆಲೆಸಿದ್ದಾನೆ. ಆದರೆ ಎಲ್ಲರ ಹೃದಯದಲ್ಲೂ ಇರೋದೇನೋ ಸರಿ, ಆದರೆ ನಾವು ಪಾಪಾತ್ಮ ದುರ್ಜನ ಅನ್ನೋರ ಸಹವಾಸದಿಂದ ದೂರ ಉಳಿಬೇಕು, ಎಚ್ಚರಿಕೆ ತಂದ್ಕೊಂಡು ನಾವು ದೂರ ನಿಲ್ಲಬೇಕು. ಇಲ್ಲ ಅಂದರೆ ಈ ಆನೆ ಬಂತಲ್ಲ, ಆನೆ ಬಂದು ಆ ಶಿಷ್ಯನ, ಆ ಗುರುಗಳ ಶಿಷ್ಯನ ಹೊಡಿತಲ್ಲ, ಆ ರೀತಿ ಪೆಟ್ಟು ತಿನ್ನಬೇಕಾಗುತ್ತೆ ಜೀವನದಲ್ಲಿ ಅನ್ನೋದು ಈ ಕಥೆಯ ಸಾರ. ಧನ್ಯವಾದಗಳು ಮಿತ್ರರೇ, ಶುಭ ದಿನ.